ಪಾಂಡವರ ಇತಿಹಾಸದ ಕಲ್ಲೆಲ್ಲ ಉಂಟಂತೆ ಇಲ್ಲಿ. ಕರ್ಕೊಂಡು ಹೋದ್ರೆ ಸೀದಾ ಬರುವುದೇವ. ತುಂಬಾ ತುಂಬಾ ಚೆನ್ನಾಗಿದೆ ನೋಡಿ, ಅಲ್ಲಿ ಕಾಣ್ತಿದೆ. ನಿಮ್ಮ ಮುಖ ತೋರಿಸಿ. ನಾಯರ್ ಕಲ್ಲು ತುಂಬಾ ಕಠೋರವಾಗಿದೆ ಮತ್ತು ತುಂಬಾ ಕಾಡರ ಒಳಗೆ. ನೋಡಿ ಇದೆ ನೋಡಿ, ಈ ಕಲ್ಲು ನೋಡಿ. ಏ, ಬಾಬೆನ್ ತಿಂತಿದ್ಯಾ ಬಾಲೆ? ಎಲ್ಲ ಹತ್ತಿದ್ದಾರೆ ಕಲ್ಲಿಂದ. ಚುಕ್ಕಿ, ಹೇಗೆಂಟು? ಸೂಪರಾ? ಸೂಪರ್. ಹೇಳಿ ಸೂಪರ್ ಅಂತ ಈಗ ಹೇಳಿ, ಸೂಪರ್ ಅಂತ ಹೇಳಿ, ಸೂಪರ್ ಅಂತ ಹೇಳಿ. ಎಲ್ಲ ಇದೆ. Hi guys, welcome back to my YouTube channel. Hi guys, ನಾವೀಗ ಇಲ್ಲಿ ಪಾಂಡವರ ಇತಿಹಾಸದ ಕಲ್ಲೆಲ್ಲ ಉಂಟಂತೆ ಇಲ್ಲಿ. ಹಾಗೆ ನಾವಿಲ್ಲಿ ಮಗು ತೊಟ್ಲಿಗೆ ಬಂದವರು. ಹಾಗೆ ಇಲ್ಲಿಗೆ ಇಲ್ಲಿ ಹೋಗ್ತಿದ್ದೇವೆ ನಾವು. ಇಲ್ಲಿ ಪಾಂಡವರದೆಲ್ಲ ಇತಿಹಾಸದೆಲ್ಲ ಕಲ್ಲುಂಟು, ಅದನ್ನು ನೋಡ್ಲಿಕ್ಕೆ ಹೋಗ್ತಿದ್ವಿ. ಅಲ್ಲಿ ಒಂದು ಕಾಲು ಗಂಟೆ ರೋಡ್ ಅಂತೆ, ಹೋಗ್ತಿದ್ದೆ. ಬನ್ನಿ, ಹೋಗಿ ಬರುವ. ಹೋಗ್ತಿದ್ದಾರೆ ರಮ್ಯಾ ಗೌಡ್ರೆ. ಮುಂದುದಾದ ಚಿಕ್ಕಿ ನಿಂಚ ಅಂತನೆ ನೋಡಿ, ಇವರೆಲ್ಲ ಬರ್ತಿದ್ದಾರೆ. ನೀವು ಎಲ್ಲಿಗೆ ಎಲ್ಲಿಗೆ ಹೊರಟಿದ್ದು ಗೊತ್ತಿಲ್ಲ. ಮತ್ತೆ ಕರ್ಕೊಂಡು ಹೋದ್ರೆ ಸೀದಾ ಬರುವುದೇವ. ಬನ್ನಿ ಬನ್ನಿ. ಗಾಯ್ಸ್, ಪ್ಲೇಸು ತುಂಬ ತುಂಬ ಚೆನ್ನಾಗಿದೆ ನೋಡಿ, ಅಲ್ಲಿ ಕಾಣ್ತಿದೆ. ಅಲ್ಲಿ ಇದು ಬೆಟ್ಟ, ಫ್ಲ್ಯಾಗ್ ಹಾಕಿದ್ದಾರೆ ಅಲ್ಲಿ. ಆ ಪ್ಲೇಸಿಗೆ ಹೋಗ್ತಿದ್ವಿ. ರಮ್ಯ ಗೌಡ್ರೆ, ಎಕ್ಸೈಟ್ ಆಗಿದ್ದೀರಲ್ಲ ಆ ಪ್ಲೇಸಿಗೆ ಹೋಗ್ಲಿಕ್ಕೆ? ನಿಮ್ಮ ಮುಖ ತೋರಿಸಿ. ಎಂತದು? ಯಾರೋ ಅಣ್ಣ ಕರ್ಕೊಂಡು ಹೋಗ್ತಿದ್ದಾರೆ ನಮ್ಮನ್ನು ಆ ಬೆಟ್ಟಕ್ಕೆ. ಎಂಚಿನ ಆ ಪ್ಲೇಸ್ ಹೋಗಿದ್ದಾರೆ? ನಾಯರ್ಕಲ್ಲು.
ಅರ್ಧ ಗಂಟೆ.
ಕಾಲು ಗಂಟೆ ರೂಟ್ ಉಂಟಂತೆ. ಕಾಡು ಒಳಗಿಂದ ಹೋಗಬೇಕು. ಯಾರು ಸಹ ಲಾಗಲ್ಲಿ ತೋರಿಸ್ಲಿಕ್ಕಿಲ್ಲ, ನಾನು ತೋರಿಸ್ತಿದ್ದೀನಿ. ಹೋಗಿ. ರಮ್ಯಾ, ಜಾಗ್ರತಾ, ಬಾಲೆನೆ ಮುಳ್ಳುಂಡು. ಮೆಲ್ಲ ಮೆಲ್ಲ ಬಗ್ಗು. ಧನ್ಯ.
ಮುಳ್ಳು ಪೂರ ಜಿಂಜಿ ಏರ್ಲ ಬರ್ಪುಜೇರ ಅಂದದೆ ಬರ್ಬೇರಾ? ತುಂಬ ಕಠೋರವಾಗಿದೆ ಮತ್ತು ತುಂಬ ಕಾಡರ ಒಳಗೆ ಮುಳ್ಳೆಲ್ಲ ತುಂಬಿದೆ. ಒಳಗಿಂದೆಲ್ಲ ಹೋಗ್ಬೇಕು ತುಂಬ. ನೋಡಿ, ನಾರಾವಿ ಕಲ್ಲ, ನಾರಾವಿ ಕಲ್ಲು, ನಾಯರ್ ಕಲ್ಲು, ನಾಯರ್ ಕಲ್ಲು. ನೋಡಿ ಗಾಯ್ಸ್, ಹತ್ಬೇಕು, ತುಂಬ ಹತ್ಲಿಕ್ಕಿದೆ. ಜೋಡು ಬುರ್ಚ ಹಾಂ ಪತ್ತನಡ ಗಾಯ್ಸ್, ಇಲ್ಲಿಂದ ಹತ್ಬೇಕು, ತುಂಬ ಇದೆ ನೋಡಿ. ಈ ಕಲ್ಲು ನೋಡಿ. ಏ ಧನ್ಯ ಬನ್ನಿ. ಗಾಯ್ಸ್, ಈ ಕಲ್ಲು ನೋಡಿ, ಕಲ್ಲು. ಧನ್ಯ ಬುಕ್ಕ ಫಟ ಪೋಡ ಎಂಗಳು ಬುಕ್ಕ ಇತ್ತೆ. ಏ ಪತ್ತೊಂಡು ರಮ್ಯಾ, ತುಂಬಾ ಕಠೋರ ಜೋಡು ಬರ್ಚದ ಮೂಲೆ ಪಡದ ಪತ್ತೊಂದು ಬಾಬೆನ್ ತಿಂತಿದ್ಯಾ ಬಾಳೆ ಬತ್ತೋಪೆ. ನೋಡಿ, ತುಂಬ ಹತ್ಲಿಕ್ಕಿದೆ. ಒಂದು ಗಡಾಯಿ ಕಲ್ಲರ್ ಇಲ್ಲ ಆಯ್ತು ಒಂದು ಆತನ. ಬುಕ್ಕ ಜಪ್ಪುಡ್ಗನ್ನ ನೆಂಚಾನಲ್ಲ. ನೋಡಿ ಗಾಯ್ಸ್, ಇಲ್ಲಿ ಹತ್ತಬೇಕು ಈ ಬೆಟ್ಟಕ್ಕೆ. ನಮ್ಮ ನಮ್ಮ ಗೆಳೆಯರು ಎಲ್ಲ ಹತ್ತಿದ್ದಾರೆ ನೋಡಿ. ಇಂದು ಟಾಪಾ? ನನ್ನ ಟಾಪ್ ಉಂಡಾ? ಚಿಕ್ಕಿ ಎಂತ ಹತ್ತಿದ್ರಾ ಎಲ್ಲ? ನನ್ನ ಅತ್ತಿಗೆ ಮತ್ತು ಶಿಶ್ ಹತ್ತುತ್ತಿದ್ದಾರೆ ಕಲ್ಲಿಂದ. ಅಮ್ಮ ಬರ್ಪೇರು, ಅಮ್ಮ ಬರ್ಪೇರು. ಚುಕ್ಕಿ ಹೇಗೆಂಟು? ಸೂಪರಾ? ಸೂಪರ್. ಹೇಳಿ ಸೂಪರ್ ಅಂತ ಈಗ ಹೇಳಿ, ಸೂಪರ್ ಅಂತ ಹೇಳಿ, ಸೂಪರ್ ಅಂತ ಹೇಳಿ.
ಅಲ್ಲೊಂದು ದೇವ್ರನೊಂದುಂಡಾ ಇಂಜಿನ ಆಂಜನೇಯನ. ರಮ್ಯ ಅವರೇ, ಹೇಗಾಯಿತು ಬೆಟ್ಟತ್ತಿ ಕಲ್ಲೆಲ್ಲ? ಧನ್ಯ ಅವರು ಹೋಗ್ತಿದ್ದಾರೆ. ತುಂಬ ದೊಡ್ಡ ಬೆಟ್ಟ. ಹತ್ತಿ ಹತ್ತಿ ಚಿಕ್ಕಿ, ಹತ್ತಿ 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 ಚಿಕ್ಕಿ ಹತ್ತಿ. ಟಾಪ್ ಪ್ಲೇಸ್. ಟಾಪ್ ಪ್ಲೇಸ್ಗೆ ರೀಚ್ ಆದ್ವಿ. ಗುಡ್ಡಿಂಡ ದೇವ್ರನ್ನ ನೋಡಿ ಗೈಸ್, ನಾವು ಇಲ್ಲಿಂದ ಬಂದಿದ್ದು ಈ ಪ್ಲೇಸ್ ಆಗಿ ಈ ಕಾಡೊಳಗಿಂದ ಬಂದು ಈ ಬೆಟ್ಟ ಹತ್ತಿದ್ದು. ಆ ನೋಡಿ, ಅದಕ್ಕೆ ಹೇಗಾಯಿತು? ಸೂಪರ್ ಅಲ್ಲ? ನೋಡಿ ಪ್ಲೇಸ್ ನೋಡಿ. ಎರಡು ಮಾತಾಡಿ ಸುಸ್ತಾಗಿ ಹೋಗಿದೆ ಅವರಿಗೆ. ಹಾಗೆ ಅಬ್ಬಾ. ನೋಡಿ, ತೋರಿಸ್ತೇನೆ. ಬತ್ತಿನೈತೆ ಪೋಯಾಗಿ. ಕಲ್ಲು ನೋಡಿ. ಕೂ. ಕಲ್ಲು ನೋಡಿ, ಪಾತಾಳ ಇದು, ಪಾತಾಳ ಪಾತಾಳವಾಗಿದೆ. ಇದು ಇತಿಹಾಸದಲ್ಲಿ ನಮ್ಮ ಪಾಂಡವರದ್ದು ಕಲ್ಲೆಲ್ಲ ಇದು. ಇಲ್ಲಿ ಅಂತೆ ನಾರಾವಿ ಕಲ್ಲು ಇಲ್ಲಿ ನೋಡಿ. ಇದು ಪಾತಾಳದಲ್ಲಿ ಪಾತಾಳ ನೋಡಿ, ಗುಂಡಿಯಾಗಿದೆ. ನೋಡಿ ಗಾಯ್ಸ್, ಪಾಂಡವರ ಕಲ್ಲು ಹತ್ತುತ್ತಿದ್ದಾರೆ ಮೇಲೆ ಆ ಬೆಟ್ಟಕ್ಕೆ. ಜೈ ಶ್ರೀರಾಮ್. ಆಂಜನೇಯ ಬತ್ತಿಪ್ಪದೆ, ಆಂಜನೇಯ ದೇವರು ಬತ್ತಿಪ್ಪೇರನ್ನು. ಟಾಪ್ ಪ್ಲೇಸಲ್ಲಿದ್ದೀನಿ ನೋಡಿ, ಇಲ್ಲಿ ಟಾಪ್ ಪ್ಲೇಸಲ್ಲಿದ್ದೀನಿ. ಇಲ್ಲಿ ಪಾಂಡವರ ಇತಿಹಾಸದ ಕಲ್ಲು ಎಲ್ಲ ಇದೆ.
ಇಳಿತಿದ್ದೇನೆ ನಾನು ಈಗ. ಇನ್ನು ಇಳಿಲಿಕ್ಕೆ ತುಂಬ ಕಷ್ಟ ಆಗ್ತದೆ ಅಷ್ಟೇ. ಅತ್ತಿಗೆ ಅವರೆಲ್ಲ ಹೋದರು. ನಾವು ಹೊರಟದಲ್ಲಿ ಭಾವ ಎಲ್ಲ ಕಾಯ್ತಿದ್ದಾರೆ. ಇನ್ನು ಹೊರಟದ್ದು, ಅವರೆಲ್ಲ ಹೋದರು. ಅಲ್ಲಿ ಮನೆಗೆ ಹೋಗ್ಬೇಕು. ಒಬ್ಬರು ಹಾಸನಕ್ಕೆ, ಒಬ್ಬರು ಬಂಟ್ವಾಳಕ್ಕೆ ಹೋಗ್ಲಿಕ್ಕೆ ಇದೆ. ಅವೇ ರೀರ್ನಚ್ಚ ಚಪ್ಪಲಲ್ಲಿ ಅವಲ್ಲಿ. ಇವರು ಕಷ್ಟ ಪಡ್ಕೊಂಡು ಉಂತೆ ಆಂಜ ಪುಡ್ಬೆ ಕಷ್ಟ ಪಡ್ಕೊಂಡು ಇಳಿತಿದ್ದಾರೆ. ಅತಿ ದೊಡ್ಡ ಬೆಟ್ಟ ಹಿಗೂ ಹುಂಟೆ, ಹಿಗೂ ಹುಂಟೆ ಅತಿ ದೊಡ್ಡ ಬೆಟ್ಟ. ಚಿಂಟು, ಇನ್ನೇ ಮುಲ್ತಲಿಗೆ ಓಲಲ್ಲ ಇದು ಎಲ್ಲಿದ್ದೀರಿ? ಎಷ್ಟು ಗಾಳಿ ಬರ್ತಿದೆ. ಯಾರಾದರೂ ಈ ಪ್ಲೇಸಿಗೆ ಬಂದಿದ್ದೀರಾ? ಬಂದಿದ್ದರೆ ಕಮೆಂಟ್ ಮಾಡಿ, ಬರದಿದ್ದರೆ ಸಹ ಕಮೆಂಟ್ ಮಾಡಿ. ಬಂದು ತುಂಬ ಅದು ತುಂಬ ಕಠಿಣ ಉಂಟು ಈ ಬೆಟ್ಟ ಹತ್ತಲಿಕ್ಕೆ. ಇವರು ಇವಾಗ ಕೇಳ್ತಿದ್ದಾನೆ ಅತ್ತಿಗೆ, ಏರಡ ಪಾತಿರ್ನಿ ಅಂತ, ಯಾರ ಹತ್ರ ಮಾತಾಡೋದಂತ ಕೇಳ್ತಿದ್ದಾನೆ. ಅವನಿಗೆ ಗೊತ್ತಿಲ್ಲ ಲಾಗ್ ಮಾಡೋದಂತ. ಹೋಗು. ಇಲ್ಲಿಂದ ಹೊರಟಿವಿ ನಾವು. ಇನ್ನು ಅವರ ಅಣ್ಣನವರೆಲ್ಲ ಹೋದರು, ಅಣ್ಣ ಅತ್ತಿಗೆಲ್ಲ ಹೋದರು. ಈಗ ನಾವು ಹೊರಟದ್ದು. ತುಂಬ ಭಯಂಕರ ಕಷ್ಟ ಉಂಟು ಈ ಕಾಡಲ್ಲಿ ಹೋಗಲಿಕ್ಕೆ. ಇದು ನಾರಾವಿ ಕಲ್ಲಂತ ಪ್ಲೇಸ್, ಇದು ಅನಂತಾಡಿ ಹತ್ರ. ಹೊರಟಿವಿ ನಾವು.
ಫೈನಲಿ ರೀಚ್ ಆದ್ವಿ. ರೀಚ್ ಆಗಿ ಮತ್ತೆ ರಿಟರ್ನ್ ಬಂದು ರೀಚ್ ಆದ್ವಿ ಈಚೆ ನಮ್ಮ ಅಕ್ಕನ ಮನೆಗೆ. ಹಾಗೆ ಇದು ನಿಮಗೆ ಎಲ್ಲಿ ಅಂತ ಪ್ಲೇಸ್ ಹೇಳ್ತೀನಿ. ಇದು ನಮ್ಮ ಅನಂತಾಡಿ ದ್ವಾರದಿಂದ ಒಳಗೆ ಬಂದು, ಒಂದು ಅನಂತಾಡಿ ದ್ವಾರದಲ್ಲಿ ಸಾಕೋಟೆ ಮಾರು, ಅನಂತಾಡಿ ಅಮ್ಮ ಉಳ್ಳಾಲ್ತಿ ಅಮ್ಮನವರ ಕ್ಷೇತ್ರ ಚಿತ್ತರಿಗೆ ಮೂಲ ಸ್ಥಾನ. ಅಲ್ಲಿಂದ ಒಳಗೆ ಬಂದು ಕಾಂಕ್ರೀಟ್ ರೋಡ್ ಉಂಟು, ಅಲ್ಲಿ ಸಾಕೋಟೆ ಮಾರು ಅಂತ ಇದೆ, ಸಾಕೋಟೆ ಮಾರು. ಅಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ಅಲ್ಲಿ ಕಾಡಲ್ಲಿ ಈ ಬೆಟ್ಟ. ಈ ರೂಟಿಂದ ಹೋಗಬೇಕು. ಇಲ್ಲಿಂದ ಹೋದರೆ ಆ ಬೆಟ್ಟಕ್ಕೆ ಹೋಗ್ಲಿಕ್ಕೆ ಆಗ್ತದೆ. ನಾವು ಆ ಟಾಪಿಗೆ ಹೋಗಿ. ಓಕೆ, ಫೈನಲಿ ನಾವು ಆ ಬೆಟ್ಟಕ್ಕೆ ಹೋಗಿ, ಅಲ್ಲಿಗೆ ಹೋಗಿ ಅಲ್ಲಿದ್ದು ಎಲ್ಲ ಪಾಂಡವರ ಕಲ್ಲನ್ನೆಲ್ಲ ನೋಡಿ ಈಗ ಈಚೆ ಅಕ್ಕನ ಮನೆಗೆ ರೀಚ್ ಆದ್ವಿ. ಹಾಗೆ ಗೈಸ್, ನಾನು ಈ ವ್ಲಾಗನ್ನು ಎಂಡ್ ಮಾಡ್ತೇನೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ. Take care, bye.